ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ, ಗುರುವಾರ ಈ ದಿನ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ನಮ್ಮ ಸ್ವಾಹದಲ್ಲಿ ಸಿಗ್ತಕ್ಕಂಥ ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು, ಜೊತೆಗೆ ನೀವು ಕಾರ್ಗೆ ಫಿಕ್ಸ್ ಮಾಡ್ತಕ್ಕಂಥ ಐಡಲ್ಸ್ಗಳು ಕೂಡ, ಕಾ ಅಂದರೆ ನೀವು ಕೃಷ್ಣ, ಗಣಪತಿ, ತುಂಬ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ಗಳು ಈ ಸ್ವಾಹಾದಲ್ಲಿ ಸಿಗ್ತದೆ. ಮಕ್ಕಳ ಒಂದು ಆಟಿಕೆಗಳಾಗಿರ್ಬೋದು, ಎಲ್ಲ ರೀತಿಯಾದಂಥ ವಿಚಾರಗಳು ಈ ಸ್ವಾಹ ಸ್ಟೋರಲ್ಲಿ ಸಿಗ್ತಕ್ಕಂಥದ್ದು ಇರ್ತದೆ. ಒಮ್ಮೆ ನಮ್ಮ ಕೆಳಗಿನ ಒಂದು ವೆಬ್ಸೈಟ್ಗೆ ಹೋಗ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ನಿಮ್ಗೆ ಏನೇನು ರಿಚುವಲ್ಸ್ ಆಗಿರ್ತಕ್ಕಂಥದ್ದು ಬೇಕೋ ಎಲ್ಲ ಕೂಡ ಸ್ವಾಹಾದಲ್ಲಿ ಸಿಗ್ತದೆ. ಅದನ್ನು ತಾವು ಉಪಯೋಗಿಸ್ತಕ್ಕಂಥ ಕೆಲಸ ಮಾಡಿಕೊಂಡು ಅದರ ಫ್ಯಾನ್ ಆಗ್ತೀರಾ ಖಂಡಿತವಾಗಿ. ನನ್ನ ಅನಿಸಿಕೆ ಪ್ರಕಾರ ತುಂಬ, ಯಾಕೆಂದರೆ ಎಲ್ಲ ಕೂಡ ಈ ಕೆಮಿಕಲ್ ಫ್ರೀ ಇರ್ತಕ್ಕಂಥ ವಸ್ತುಗಳು ನೀವು ಯೂಸ್ ಮಾಡಿ ಒಮ್ಮೆ ಆ ರಿಸಲ್ಟ್ ನೋಡಿ ಸ್ವಾಹವನ್ನು ಕೊಂಡ್ಕೊಳ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಒಳ್ಳೆಯದಿರುತ್ತೆ. ನಾವು ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ, ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು, ಕೊನೆಯ ಭಾಗದ ವಿಚಾರವಾಗಿ ನಾವು ತಿಳಿಸ್ತಕ್ಕಂಥದ್ದು ಮನೆಯ ಒಂದು ವಿಚಾರದಲ್ಲಿ ನೋಡಿ, ಭಾಳ ಮುಖ್ಯವಾಗಿ ಈ ನಿಮಗೆ ದಕ್ಷಿಣ ಹಾಗೆ ಪೂರ್ವದ ಪಶ್ಚಿಮದಲ್ಲಿ ಸಮಸ್ಯೆ ಇದೆ, ಆ ಭಾಗದಲ್ಲಿ ಸಮಸ್ಯೆ ಇದೆ, ಆ ಭಾಗದಲ್ಲಿ ತಗ್ಗಿದೆ, ಮನೆ ಏಳಿಗೆ ಸೋರಿಕೆ ಅಂದರೆ ಕುಂಠಿತ ಆಗ್ತಿದೆ, ಮೆಲಗಿ ಸಮಸ್ಯೆಗಳು ಒಂದಲ್ಲೊಂದು ಬರ್ತಿದೆ ಅನ್ಬೇಕಾ ಅಂದಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೋದು? ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನಾನು ತಿಳಿಸ್ತಾ ಇದ್ದೇನೆ, ನೋಡಿ, ನಿಮಗೆ ಒಳ್ಳೆಯ ರಿಸಲ್ಟ್ ಕೂಡ ಸಿಗ್ತದೆ. ಸೊ ಗುರುವಾರ ಮೊದಲು ಪಂಚಾಂಗ ಶ್ರವಣ, ಷಷ್ಠಿ ತಿಥಿ ಇರತಕ್ಕಂಥದ್ದು, ಕೃಷ್ಣಪಕ್ಷ, ಶೂಲ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು, ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ ಇದ್ದು ತದನಂತರ ಅಶ್ವಿನಿ ನಕ್ಷತ್ರವನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ. ಯಾರು ಈ ದಿನದಿಂದ ಹುಡ್ತಾರೋ ಅವರೆಲ್ಲ ಸಹಿತವಾಗಿ ಕೇತು ದಶಾ ಇವರ ಜೀವನದಿಂದ ಪ್ರಾರಂಭ. ಅಶ್ವಿನಿ ನಕ್ಷತ್ರ ಕೇತುವಿನ ಒಂದು ನಕ್ಷತ್ರ ಆಗಿರೋದ್ರಿಂದ ಇವರ ಜೀವನ ಮೊದಲ ದಶ ಪ್ರಾರಂಭ ಅಂತ ನೋಡಿದ್ವಿ. ಇದು ಕೇತು ದಶದಿಂದ ಪ್ರಾರಂಭ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ಯಮಗಂಡ ಕಾಲ ಬೆಳಿಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತ್ಮೂರು ನಿಮಿಷ ಬೆಳಗಿನವರೆಗೂ. ತದನಂತರ ಗುಳಿಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತನೂ ಕೂಡ ನಾವು ನೋಡಬೇಕಾಗ್ತದೆ. ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಹತ್ತು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ. ತದನಂತರ ಕಂಟಕ ಕಾ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಸ್ನೇಹಿತರೆ, ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಒಂದು ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ. ಮೇಷರಾಶಿಯವರಿಗೆ ಮುಖ್ಯದ ವಿಚಾರವಾಗಿ ಕೆಲಸದ ಹಿನ್ನಡೆ ಇರತಕ್ಕಂಥ ಒಂದು ದಿನ. ಹಾಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಮಕ್ಕಳೊಟ್ಟಿಗೆ ವೈಮನಸ್ಸುಗಳನ್ನು ಮಾಡ್ಕೋಬೇಡಿ. This is the first advice ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಹಣಕಾಸು ವಿಚಾರ ಕೂಡ ಅಷ್ಟೇ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಮಾತ್ರ ಯಶಸ್ಸು ಸಿಗ್ತದೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ. ಮೆಲಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಬಹಳ ಮುಖ್ಯ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಅತಿ ಮುಖ್ಯ ಈ ದಿನ. ಕೋಪ ಇರ್ತಕ್ಕಂಥದ್ದು, ಆದರೆ ಒಂದೇ ಒಂದು ಭಾಳ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆಧ್ಯಾತ್ಮಿಕವಾಗಿ ಒಲವುಗಳು ಅಥವಾ ಆಧ್ಯಾತ್ಮಿಕತೆ ಆ ಒಂದು ಸ್ಥಾನದಲ್ಲಿ ಆ ಒಂದು ಲೈನಲ್ಲಿರ್ತಕ್ಕಂಥವ್ರು, ಪೂಜಾ ಪುನಸ್ಕಾರಗಳಿರ್ತಕ್ಕಂಥವ್ರು, ಅರ್ಚಕರಾಗಿರ್ತಕ್ಕಂಥವ್ರಿಗೆ ಖಂಡಿತ ಭಾಳ ಶುಭವಾಗಿರ್ತಕ್ಕಂಥ ದಿನ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಈ ಪ್ರೀತಿಯ ವಿಚಾರದಲ್ಲಿ ಬ್ರೇಕಪ್ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ವ್ಯಾವಹಾರಿಕವಾಗಿ ಆ ಅತ್ತ ಶುಭನೂ ಇಲ್ಲ, ಇತ್ತ ಅಶುಭನೂ ಇಲ್ಲ, ಒಂದು ಮಾಡರೇಟ್ ಆಗಿರ್ತಕ್ಕಂಥ ದಿನ. ಸಾಧ್ಯವಾದರೆ ಮೇಷರಾಶಿ ಒಂದು ಈ ದಿನದ ಮಹತ್ವ ಇರ್ತಕ್ಕಂಥದ್ದು. ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬೇಡ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಯಾರ್ಯಾರು ಈ ಗರ್ಭಿಣಿ ಹೆಂಗಸರಿದ್ದಾರೋ, ಅಶ್ವಿನಿ ನಕ್ಷತ್ರ ಅಂದರೆ ಈ ದಿನ ಇರ್ತಕ್ಕಂಥವ್ರು ಸ್ವಲ್ಪ ಚೂರು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಗಣಪತಿಯ ಮಂತ್ರಗಳು ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವಾಹನಾದಿಗಳಿಂದ ಎಚ್ಚರ. ತಾವು ತಾಳ್ತಕ್ಕಂಥ ನಿರ್ಧಾರಗಳು ಮನೆಯವರಿಗೆ ಶುಭವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ, ಇದು ಬಹಳ ಮುಖ್ಯ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ತಾವು ವಾಕಿಂಗ್ ಮಾಡ್ತಿದ್ದೀರಾ ಈ ದಿನ ಅಥವಾ ಏನೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದಾಗ ಸ್ವಲ್ಪ ಜಾಗರೂಕತೆ, ಕಾಲಿನ ಉಗುರಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಭೂಮಿಯ ವಿಚಾರದಲ್ಲಿ ಕೊಂಚ ಲಾಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ನೀವು ಸಾಕಿರ್ತಕ್ಕಂಥ ಈ ಪೆಟ್ಟುಗಳು ಅಂದರೆ ನಾಯಿ, ಹಾಗೆ ಮತ್ತೊಂದು ಯಾವುದೋ ನಿಮಗೆ ಪೆಟ್ ಅನಿಮಲ್ಸ್ ಅಂತ ಕರೆದ್ವಿ, ಆ ಪೆಟ್ ಅನಿಮಲ್ಸ್ ಬಗ್ಗೆ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಅನ್ನೆಸೆಸರಿಯಾಗಿ ಅವರ ಜೊತೆಗೆ ತುಂಬ ಆಟ ಆಡ್ತಕ್ಕಂಥದ್ದು, ಇದು ಸ್ವಲ್ಪ ಈ ದಿನ ಸ್ವಲ್ಪ ಅದರ ಬಗ್ಗೆ ಚೂರು ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಸೋಂಬೇರಿತನ, ಮರ್ತೋಗ್ತಕ್ಕಂಥ ಕ ನೀ ಕಾಯಿಲೆಗಳು ನಿರ್ಮಾಣ ಆಗ್ತದೆ. ಅಷ್ಟು ಉತ್ತಮತೆ ಇರಲ್ಲ. ಎಜುಕೇಷನ್ ಏನಾದರೂ ಇದೆ ಸ್ವಲ್ಪ ಮರ್ತೋಗ್ತಕ್ಕಂಥದ್ದು ಈ ಥರ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನಷ್ಟದ ಕಾಲವಾದ್ದರಿಂದ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾರಟ್ಟಿಗೂ ವಾದಗಳು ವಿವಾದಗಳು ಬೇಡ. ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ, ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯ. ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ಒಂದು ಒಂದೇ ಒಂದು ಮೊದಲ ವಿಚಾರ, ನಿಮ್ಮ ಸಹೋದರ ಸಹೋದರಿಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇರ್ತಕ್ಕಂಥ ದಿನ. ಮೆಲಗಿ ಕಷ್ಟಗಳು ದೂರ ಆಗ್ತಕ್ಕಂಥ ದಿನ ಒಂದು. ಪ್ರಯಾಣದಲ್ಲಿ ಸಣ್ಣ ಪುಟ್ಟ ವಿಳಂಬತೆ ತೋರಿಸ್ತದೆ. ಜೊಲ ಮೆಲಗಿ ಯಾವುದಾದ್ರೂ ವಿಚಾರದಲ್ಲಿ ಒಂದು ಸಂಧಾನದ ಮೂಲಕ ಇತ್ಯರ್ಥ ಆಗ್ತಕ್ಕಂಥದ್ದು, ಯಾವುದೋ ಒಂದು ಕ್ಲಿಷ್ಟ ಒಂದು ಏನೋ ಇತ್ತು, ಮಾತುಕತೆ ಬಿಟ್ಟೋಗಿತ್ತು, ಸೊ ಒಂದು ಬಾಂಡಿಂಗ್ ಬೆಳೀತಕ್ಕಂಥ ಸನ್ನಿವೇಶ. ಆ ವಿಚಾರದಲ್ಲಿ ಮಾತುಕತೆಯಲ್ಲಿ ಪ್ರಧಾನ ಯಶಸ್ಸು ಅಂತ ಕರಿತೀವಿ. ಆ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆಯದಿದೆ. ಹಾಗೆ ಮಿಥುನ ರಾಶಿ ಬಹಳ ಮುಖ್ಯ. ಮಾತಿನಿಂದ ಕಮಿಷನ್ ಆಧಾರಗಳಿಂದ ಈ ಒಂದು ವಿಚಾರದಲ್ಲಿ ಏಳಿಗೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ಯಾರು ಮಿಥುನ ರಾಶಿ ಸ್ವಲ್ಪ ಲಾಭದ ದಿನ, ಒಳ್ಳೆಯದಾಗಲಿ. ಇನ್ನಷ್ಟು ಒಳ್ಳೆ ಶುಭ ಶುಭ ಒಂದು ಗಳಿಗೆಗಾಗಿ, ಶುಭ ದಿನಕ್ಕಾಗಿ ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ. ಗಣಪತಿಯ ಮಂತ್ರ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆಗ ಹಣಕಾಸು ವಹಿವಾಟುಗಳು ಕೊಂಚ ಏಳಿಗೆ ಇರತಕ್ಕಂಥ ದಿನ, ಲಾಭದಲ್ಲಿ ನಡೀತಕ್ಕಂಥ ದಿನಮಾನ ಆಗ್ತಕ್ಕಂಥದ್ದು ಇರ್ತದೆ. ಲಾಭ ಅಂದರೆ ನಿಮ್ಮ ರಾಶಿಯಧಿಪತಿ ಆಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ರಾಜಕೀಯವಾಗಿ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಕುಟುಂಬದ ವಿಚಾರವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು. ಕಟಕ ರಾಶಿಯಲ್ಲಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಲಾಭದ ದಿನವಾದ್ದರಿಂದ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ನಿರಾಸಕ್ತಿಯನ್ನು ವಹಿಸ್ತಲೇ ತಾವು ಕೆಲಸದಲ್ಲಿ ಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಇರ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ ಮ್ಯಾನ್ಗಳಿಗೂ ಕೂಡ ಮತ್ತು ಸಣ್ಣ ಪುಟ್ಟ ಏನಂತ ನಷ್ಟಗಳು ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನು ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಯಾರು ಕಟಕ ರಾಶಿಯಲ್ಲಿದ್ದೀರೋ ಕಡಲೆ ಹಿಟ್ಟನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯವ್ರಿಗೆ ಈ ದಿನ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮೆಲಗಿ ಕೋಪದ ವಾತಾವರಣವನ್ನು ಕಡಿಮೆ ಮಾಡಿಕೊಳ್ಳಿ. ಆಧ್ಯಾತ್ಮಿಕವಾದಂಥ ಒಂದು ವಿಚಾರಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ದೇವರೇ ಇಲ್ಲ ಅಂತಕ್ಕಂಥ ವಾದವನ್ನು ಸ್ವಲ್ಪ ದೂರ ತಳ್ಳಿ. ಆದಷ್ಟು ಕೂಡ ಸಿಂಹರಾಶಿಯವ್ರಿಗೆ ಪ್ರಯಾಣದ ಒಂದು ಸಮಯ ಇರತಕ್ಕಂಥ ದಿನ. ಹಿರಿಯರೊಟ್ಟಿಗಿನ ಮಾತುಕತೆ ಫಲಪ್ರದವಾಗಿರ್ತಕ್ಕಂಥದ್ದು ಇರ್ತದೆ. ಸಣ್ಣ ಪುಟ್ಟ ಸಂಧಾನಗಳು, ಕೆಲವೊಂದು ಸಂಧಾನಗಳು, ತಮ್ಮ ಅಡ್ವೈಸ್ ತಗೊಳ್ತಕ್ಕಂಥದ್ದು, ಇವೆಲ್ಲ ಈ ದಿನ ನಡೀತಕ್ಕಂಥದ್ದು ಸಿಂಹರಾಶಿಯವ್ರಿಗಿರುತ್ತೆ. ಈ ಖಂಡಿತ ಒಳ್ಳೆಯ ಒಂದು ನೀವು ಈ ದಿನ ಯಾರಿಗಾದ್ರೂ ಒಂದು ಒಳ್ಳೆಯ ಸಜೆಷನ್ ಮಾಡಿದ್ರೆ ಅಫ್ಕೋರ್ಸ್ ಅದು ಭಾಳ ಜೆನ್ಯೂನಾಗಿ ಕೆಲಸ ಮಾಡ್ತದೆ. ಯಾರು ಸಿಂಹರಾಶಿಯಲ್ಲಿದ್ದರೋ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥ ದಿನ. ಆದರೆ ಸಂಧಾನ ಅಂತ ಕೂಡ ಕರಿತೀವಿ, ಅದರಲ್ಲಿ ಪ್ಯಾಚಪ್ ಮಾಡ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ. ಇನ್ನು ಕೆಲಸದ ವಿಚಾರ ಅಂತ ನೋಡಿದ್ವಿ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ. ಅನ್ಯತಃ ಯಾರೊಟ್ಟಿಗೂ ವ್ಯಾಜ್ಯಗಳು ಬೇಡ. ತಮ್ಮ ಆಫೀಸಲ್ಲಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಅನ್ಯತಃ ಗಲಿಬಿಲಿಗೊಳಗಾಗಬೇಡಿ ಮತ್ತು ಅನ್ಯತಃ ಗಲಾಟೆಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯದ ವಿಚಾರ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಹಾಗೆ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಕೋಪವನ್ನು ಕೂಡ ಇರ್ತಕ್ಕಂಥದ್ದು ಇರ್ತದೆ. ಕೆಲವೊಂದು ನಷ್ಟಗಳು ಆಗ್ತಕ್ಕಂಥ ಸನ್ನಿವೇಶಗಳು ನೋಡ್ಬೋದು. ಇನ್ಫೆಕ್ಷನ್ ಇರ್ತಕ್ಕಂಥ ಒಂದು ದಿನ. ಲಾಭ ನಷ್ಟ ಎರಡೂ ಕೂಡ ಕನ್ಯಾ ರಾಶಿಯವ್ರಿಗೆ ತೋರಿಸ್ತದೆ. ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಕೊನೆಯ ವಿಚಾರ ಅಂದರೆ ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಉಳಿದಲೇ ಇರ್ತಕ್ಕಂಥ, ಬಂದಿದ್ದು ಉಳಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವವಿಲ್ಲ, ವ್ಯಾಪಾರಸ್ಥರಿಗೂ ಕೂಡ ಅಷ್ಟು ಉತ್ತಮತೆಯನ್ನು ಈ ದಿನ ನೋಡಲಿಕ್ಕಾಗ್ತಾ ಇಲ್ಲ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ ಮೊದಲನೇದಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು. ಅನ್ನೆಸೆಸರಿಯಾಗಿ ಯಾರೊಟ್ಟಿಗೂ ವ್ಯಾಜ್ಯಗಳು ಬೇಡ. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಹುರುಳಿ ಕಾಳನ್ನು ದಾನ ಮಾಡಿ ಈ ದಿನ ಸ್ವಲ್ಪ ಮಟ್ಟಿಗೆ. ಸಾಧ್ಯವಾದರೆ ಗಣಪತಿಯ ಅಷ್ಟೋತ್ತರಗಳನ್ನು ಅಥವಾ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನು ಹೇಳ್ಕೊಳ್ಳಿ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಕೋಪವನ್ನು ನಿಯಂತ್ರಣ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯವರಿಗೆ ಲಾಭದ ದಿನ, ವ್ಯಾವಹಾರಿಕವಾಗಿ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ದಿನ ಈ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಜೊತೆಗೆ ಮುಖ್ಯವಾಗಿ ವ್ಯಾಪಾರಸ್ಥರಿರ್ತಕ್ಕಂಥವ್ರಿಗೆ, ಅದು ಕನ್ಯಾ ಒಂದು ಸ್ಥ ಅಂದರೆ ಮದುವೆ ಆಗಬೇಕು ಅಂತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ದಿನ. ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು ಇರುತ್ತೆ. ಚಂಚಲತೆ, ಸಣ್ಣ ಪುಟ್ಟ ಚಂಚಲತೆ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೂ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಾವುದೇ ವರ್ಗ, ವಿದ್ಯಾರ್ಥಿ ವರ್ಗ ಆಗಿರ್ಬೋದು, ಯಾವುದೇ ಒಂದು ವರ್ಗದಲ್ಲಿ ಶುಭತ್ವ ಇರ್ತಕ್ಕಂಥ ದಿನ.
ಸ್ವಲ್ಪ ಜಲಸ್ಬುದ್ಧಿಯನ್ನು ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ಮಿಕ್ಕವೆಲ್ಲ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದಿದೆ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಏಳಿಗೆ ಬರ್ತಕ್ಕಂಥದ್ದು ಇರುತ್ತೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದಿದೆ. ತಾವು ಒಂದು ಒಳ್ಳೆಯ ಕೆಲಸವನ್ನು ಹಿಡಿತಕ್ಕಂಥ ದಿನ ಪ್ರಾಪ್ತಿಯಾಗ್ತಕ್ಕಂಥದ್ದು, ಅಥವಾ ಕೆಲಸದಲ್ಲಿದ್ದೀರಿ, ತಮ್ಮ ಒಂದು ಹುದ್ದೆ ಬದಲಾವಣೆ ಅಥವಾ ಸ್ವಲ್ಪ ಮೇಲೆ ಅಪ್ಗ್ರೇಡ್ ಆಗ್ತಕ್ಕಂಥ ಶುಭದ ಸುದ್ದಿಯನ್ನು ಕೇಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಿರಿಯರೊಟ್ಟಿಗಿನ ಮಾತುಕತೆ ಫಲಪ್ರದವಾಗ್ತಕ್ಕಂಥದ್ದು. ರಾಜಕೀಯ ಒಂದು ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರಿಗೆ. ವಿದ್ಯಾರ್ಥಿಗಳು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಮತ್ತೊಂದರಲ್ಲಿ ಒಂದಷ್ಟು ಶುಭತ್ವ ಹೇಳ್ತಕ್ಕಂಥದ್ದು ಈ ದಿನ ನೋಡಿರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಫ್ಲಕ್ಚುಯೇಟಿಂಗ್ ಇರ್ತದೆ, ಆದರೂ ಉಪಶಮನ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಸಾಧ್ಯವಾದರೆ ನೀವು ಶಿವನ ಮಂತ್ರ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಅದೇ ರೀತಿಯಾಗಿ dhanu rashi. dhanu rashi ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಸ್ವಲ್ಪ ಮಟ್ಟಿಗೆ ಇದನ್ನು ವಂಚಿತ ಆಗ್ತಕ್ಕಂಥದ್ದು ಇರ್ತದೆ ಅಂತ ಅರ್ಥಾತ್ ನಿಮಗೆ ಏನು ಎಸೆನ್ಷಿಯಲ್ ನೀಡ್ಸ್ ಇದೆಯೋ ಅದು ಸ್ವಲ್ಪ ಮಟ್ಟಿಗೆ ವಿಳಂಬತೆ ಅಂತ ನೋಡೋದು. ಮೆಲಗಿ ಇದನ್ನ ಧಾರ್ಮಿಕವಾದಂಥ ವಿಚಾರಗಳನ್ನು ದೂರ ಇಡ್ತಕ್ಕಂಥದ್ದು ಇದೆ. ಸ್ವಲ್ಪ ಮಟ್ಟಿಗೆ ಈ ಅಹಂ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಕೆಲವೊಂದು ಪ್ರಯಾಣದಲ್ಲಿ ವಿಳಂಬತೆ, ಸಂಧಾನ ಮುರಿದು ಬೀಳ್ಬೋದು, ಹಿರಿಯರ ಆಶೀರ್ವಾದ ಇಲ್ದಲೇ ಇರ್ಬೋದು. ಕೆಲವೊಂದು ವಿಚಾರದಲ್ಲಿ ನಿಮಗೆ ವಂಚಿತ ಆಗ್ತಕ್ಕಂಥ ಸಾಧ್ಯತೆಗಳನ್ನು ಈ ಧನುರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತದೆ. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಎಷ್ಟು ಬುದ್ಧಿಯನ್ನು ಉಪಯೋಗಿಸಿ ಕೆಲಸವನ್ನು ಮಾಡಬೇಕು ಅಷ್ಟು ಸು ಬುದ್ಧಿಯನ್ನು ಉಪಯೋಗಿಸಿ ಯಾವುದೇ ಕೆಲಸಗಳನ್ನು ಧನುರಾಶಿಯವರು ಇವತ್ತು ಪೋಸ್ಟ್ಪೋನ್ ಮಾಡಬೇಡಿ. ಸ್ವಲ್ಪ ಅವತ್ತು ಈಗ ಮಾಡಬೇಕಾ, ಅಫ್ಕೋರ್ಸ್ ಈಗ ಮಾಡಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಮಾಡ್ತಕ್ಕಂಥ ಕೆಲಸಗಳು ಈಗ ಮಾಡ್ಬೋದು ಅಂತ ಕೆಲಸಗಳನ್ನು ಅವ ಈ ದಿನನೇ ಮಾಡಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಪೋಸ್ಟ್ಪೋನ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಕೆಲಸದಲ್ಲಿ ಸಣ್ಣ ಪುಟ್ಟ ಒತ್ತಡಗಳಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸುಮಾರಾಗಿರ್ತಕ್ಕಂಥದ್ದು, ವೈವಾಹಿಕ ಜೀವನ ಒಂದಷ್ಟು ಓಕೆ ಓಕೆ ಇರ್ತಕ್ಕಂಥದ್ದು ದಿನ ಧನುರಾಶಿಯವ್ರಿಗೆ. ಖಂಡಿತ ಸಾಧ್ಯವಾದ ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಮಕರ ರಾಶಿಯವ್ರಿಗೆ ಭಾಳ ವಿಶೇಷವಾಗಿ ಸೈಟ್ ಖರೀದಿ ಯೋಗ ಲಾಭ ಲಭ್ಯ ಇರತಕ್ಕಂಥದ್ದಿದೆ. ಬಂಡವಾಳವನ್ನು ಹಾಕ್ತಕ್ಕಂಥದ್ದು, ಭೂಮಿಯ ವಿಚಾರದಲ್ಲಿ ಶುಭತ್ವ ಇರತಕ್ಕಂಥದ್ದು. ಆದರೆ ವಾಹನದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ಯತಃ ತಾವು ಯಾವ ಮನೆಯೊಟ್ಟಿಗೆ ವಾಗ್ವಾದಗಳು ಬೇಡ. ಮೆಲಗಿ ಶತ್ರುವಿನ ಬಾಧೆ ಇರತಕ್ಕಂಥ ದಿನ. ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಸರಿಯಾದಂಥ ನಿರ್ಧಾರಗಳು ಮಾತ್ರ ನಿಮಗೆ ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ.
ಮೆಲಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣ್ತಕ್ಕಂಥದ್ದಿಲ್ಲ. ಸಾಧ್ಯವಾದರೆ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ. ಗಣಪತಿಯ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅದೇ ರೀತಿಯಾಗಿ ಕುಂಭರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಸಾಧ್ಯವಾದಷ್ಟು ಸಹಿತವಾಗಿ ಮಾತುಕತೆ ವಿಚಾರ ಅಥವಾ ತಮ್ಮ ಬಿಸ್ನೆಸ್ ವಿಚಾರ ಅಥವಾ ಯಾವುದೋ ಒಂದು ಪಾರ್ಟ್ನರ್ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಸಣ್ಣ ಪುಟ್ಟ ಮಾತುಕತೆಗಳ ವಿಚಾರದಲ್ಲಿ, ಈ ಥರದೆಲ್ಲ ವಿಚಾರಗಳ ಮಾತುಕತೆಯಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ನೀವು ಸಾಧ್ಯವಾದಷ್ಟು ಆ ಥರದ ಸಮಸ್ಯೆಗಳಿದೆ ಎಂದಾಗ ಈ ದಿನವನ್ನು ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಕೊಂಚ ಶುಭತ್ವವನ್ನು ತರ್ತಕ್ಕಂಥದ್ದು ಇರ್ತದೆ. ಜಸ್ಟ್ ಭಾಳ ಮುಖ್ಯವಾಗಿ ಇದು ಆ ಥರ ಯಾವುದಾದ್ರೂ ಇಂಪಾರ್ಟೆಂಟ್ ಕೆಲಸ ಇದೆ ಕುಂಭರಾಶಿ ಅಂತಕ್ಕಂಥವ್ರು ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಗಣಪತಿಯ ಅರ್ಚನೆಯನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಮುಂದಿನ ಕೆಲಸಕ್ಕೆ ಪ್ರೇರೇಪಿತರಾಗಿ ಖಂಡಿತ ಶುಭತ್ವ ಇರತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ಗಣಪತಿಯ ಆರಾಧನೆ ನಿಮಗೆ ಈ ದಿನ ಶುಭತ್ವ ಇದೆ. ಮದುವೆ ವಿಚಾರ, ಮತ್ತೊಂದು ವಿಚಾರದಲ್ಲಿ ಏನಾದರೂ ಮಾತುಕತೆ ಅಥವಾ ಬಿಸ್ನೆಸ್ಸಲ್ಲಿ ವಿಚಾರ ಅಥವಾ ಪಾರ್ಟ್ನರ್ ವಿಚಾರದಲ್ಲಿ ಏನೋ ಒಡಂಬಡಿಕೆ ಅಗ್ರಿಮೆಂಟ್ಸು ಮತ್ತೊಂದು ಸೈನ್ ಆಗ್ತಿದ್ದೀನಿ ಅಂದಾಗ ಸ್ವಲ್ಪ ಮಟ್ಟಿಗೆ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮೀನರಾಶಿಯವ್ರಿಗೆ ಶತ್ರುವಿನ ದಮನ ಆಗ್ತಕ್ಕಂಥ ದಿನ. ಅಫ್ಕೋರ್ಸ್ ಆರೋಗ್ಯದಲ್ಲಿ ಉತ್ತಮ ವಿಚಾರಗಳನ್ನು ಗೆಲ್ತೀರಿ. ಬೆಳಗ್ಗೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದಲ್ಲಿ ಪ್ರ ಅಂದರೆ ಒಂದು ಏಳಿಗೆಯನ್ನು ಸಾ ಸಾಧಿಸ್ತಕ್ಕಂಥ ದಿನ. ಮೆಲಗಿ ವಿಶೇಷವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಕೂಡ ಅಭಿವೃದ್ಧಿಯನ್ನು ನೋಡ್ತೀರಾ. ಒಂದು ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮೀನರಾಶಿಯವರಿಗೆ ಎಲ್ಲ ವರ್ಗದವ್ರಿಗೂ ಒಂದಷ್ಟು ಶುಭದ ದಿನ ಇರ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವು ಮನೆಯ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಅಫ್ಕೋರ್ಸ್ ತಗ್ಗಿರ್ಬೋದು, ನಾವೇನು ಮಾಡಲಿಕ್ಕಾಗಲ್ಲ ಗುರುಗಳೇ, ಪಶ್ಚಿಮದಲ್ಲೂ ಸಮಸ್ಯೆ ತಗ್ಗಿದೆ. ತಗ್ಗಿದ್ದಾಗ ವ್ಯಾವಹಾರಿಕವಾಗಿ ಮನೆಯ ಯಜಮಾನನಿಗೆ ಆಗಿರ್ಬೋದು, ಹಾಗೆ ಪಶ್ಚಿ ಮಂಗ್ ಅಂದರೆ ದಕ್ಷಿಣದಲ್ಲಿ ತಗ್ಗಿದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಗುರುಗಳೇ, ನಮ್ಮ ಮನೆಯೆಲ್ಲ ಸ್ವಲ್ಪ ತಗ್ಗಿದೆ, ಸೋರಿಕೆ ಇದೆ, ಮನೆಯಲ್ಲಿ ಎಲ್ಲ ಮನಸ್ತಾಪಗಳು ಬರ್ತಾ ಇದೆ, ಏನು ಮಾಡೋಕ್ಕಾಗ್ತದೆ, ಏನು ಮಾಡ್ಬೋದು, ಸ್ವಾಭಾವಿಕವಾಗಿ ಏನು ಮಾಡ್ಬೋದು, ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಏನು? ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ. ನೀವು ತಗ್ಗಿದ್ರೆ ಆ ಪ್ರದೇಶದಲ್ಲಿ ಏನು ಮಾಡೋಕ್ಕಾಗಲ್ಲ ಅಂದಾಗ ಕೇವಲ ಎತ್ತರವಾಗಿ ಬೆಳೀತಕ್ಕಂಥ ಮರಗಳನ್ನು ಹಾಕಿ. ಅತ್ಯಂತ ಸರಳ ವಿಧಾನ. ಸಿಲ್ವರ್ ಟ್ರೀ, ಅಶೋಕ ಟ್ರೀ ಈ ಥರದನ್ನು ಹಾಕಿ ನೋಡಿ ಆ ಕಡೆ ಸೈಡ್. ಮ್ಯಾಕ್ಸಿಮಮ್ ಅವೆಲ್ಲ ಬೆಳೆದಷ್ಟು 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 ನಿಮ್ಮ ಮನೆಯ ವಾಸ್ತು ಖಂಡಿತ ಸರಿಯಾಗ್ತದೆ. ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಆಟೋಮೆಟಿಕ್ಕಾಗಿ ಸ್ವಾಭಾವಿಕವಾಗಿ ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.